ದರ್ಶನ್ ಸುದೀಪ್ ಸರ್ ವಿಚಾರಕ್ಕೆ ಶರ್ಟ್ ಶರ್ಟ್ ಇಟ್ಕೊಂಡು ನಾವು ಜಗಳ ಯಾವಾಗ ನಾನು ಎಷ್ಟು ನ್ಯೂಸ್ ಮಾಡಿದೀನಿ ದರ್ಶನ್ ಸರ್ ಬಗ್ಗೆ ಹೇಳಿ ಹೇಳಿ ನೀವೇ ಐದ್ ನಿಮಿಷಕ್ಕೂ ಹೊಳ ಬರುತ್ತೆ ಐದು ನಿಮಿಷಕ್ಕೂ ಕೋಪ ಬರುತ್ತೆ ಐದ್ ನಿಮಿಷಕ್ಕೂ ಹೀಗಾಗ್ತದೆ ಕರ್ಮ ಈಸ್ ರಿಟರ್ನ್ ಅಂತ ಅದು ತುಂಬಾ ಇಂಪಾರ್ಟೆಂಟ್ ಅದು ಮರ್ತೋಗ್ಬಿಟ್ಟಿದೆ ಕರ್ಮ ಈಸ್ ಬೂಮ್ ಕರ್ಮ ಇಸ್ ರಿಟರ್ನ್ ದರ್ಶನ್ ಅವ್ರ ಬಗ್ಗೆ ಮಾತಾಡಿದ್ದಕ್ಕೆ ಸರಿಯಾಗಿ ಆಯ್ತು ನಿನಗೆ ಅಂತೆಲ್ಲ ಹೇಳಿ ಹಾಕ್ತಿದ್ದೀರಾ ಎಸ್ ಸಿ ಎಸ್ ನಾನು ಇವಾಗಲೂ ಇಷ್ಟೆ ಅಂತ ಹೇಳಿದ್ನಲ್ಲ ನಾನು ಬೆಳೆದ್ ಬಂದ ರೀತಿ ಹೇಗೆ ನಾನು ಇದು ಮಾಡಿದ್ದು ಹೇಗೆ ನಾನು ನಾನು ಎಷ್ಟು ಸ್ಟ್ರಗಲ್ ಮಾಡಿ ಬಂದಿದ್ದೀನಿ ಅಂತ ಹೇಳಿ ನಿಜವಾಗ್ಲೂ ಒಂದು ರಿಯಲೈಸೇಷನ್ ಅಂತ ಆಗತ್ತೆ ಅಲ್ವಾ ಸೊ ಒಂದು ಪರಿವರ್ತನೆ ನಾವು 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 ಮಾತಾಡಿದ್ದು ಮಾತುಗಳ ಬಗ್ಗೆ ನಮ್ಗೆ ತಪ್ಪಪ್ಪ ನಾವು ಮಾತಾಡಿದ್ದು ಅಂತ ನನಗೂ ಆ ರಿಲೈಜೇಷನ್ ಆಗಿದೆ ನಾನು ನಿಮ್ಗೊಂದು ಕ್ಲಾರಿಟಿ ಕೊಡ್ತೀನಿ ನಾನು ನಾನು ಯಾವಾಗ ಎಷ್ಟು ಮಾಡಿದ್ದೀನಿ ದರ್ಶನ್ ಸರ್ ಬಗ್ಗೆ ಹೇಳಿದ್ ಹೇಳಿ ನೀವೇ ನಾನು ಎಷ್ಟು ನ್ಯೂಸ್ ಮಾಡಿದ್ದೀನಿ ಎಷ್ಟು ನ್ಯೂಸ್ ಮಾಡಿರ್ಬೋದು ಹೇಳಿ ನೀವೇ ನಾನು ಯಾವ್ಯಾವ ನ್ಯೂಸ್ ಮಾಡಿದ್ದೀನಿ ಎಷ್ಟು ನ್ಯೂಸ್ ಮಾಡಿದ್ದೀನಿ ಅಂತ ಹೇಳಿ ಮೂರೊತ್ತು ಚಾನೆಲ್ ನಲ್ಲಿ ದರ್ಶನ್ ಸರ್ ಬಗ್ಗೆ ಕುತ್ಕೊಂಡು ಹಂಗೆ ಹಿಂಗೆ ಅಂತಲ್ಲಿ ಬಡ್ಕೊಂಡಾನೇ ಇದ್ದಾರೆ ಆಯ್ತಾ ನಾನು ಹಾಗೆ ಬಡ್ಕೊಂಡಿದಿನ ನಾನು ಹಾಗೆ ಮಾತಾಡಿದ್ದೀನ ಸ್ಟಾರ್ಟಿಂಗ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಗೊತ್ತು ನ್ಯೂಸ್ ಬಂದಾಗ ಅದನ್ನ ಯಾವ ರೀತಿಯಾಗಿ ಎಲ್ಲಾ ಮೀಡಿಯಾದವರು ತಗೊಂಡ್ರು ಯಾರು ಏನ್ ಪಾಸಿಟಿವ್ ಆಗಿ ತಗೊಳ್ಲಿಲ್ಲ ಎಲ್ರು ನೆಗೆಟಿವ್ ಆಗೇ ತಗೊಂಡಿದ್ದು ಅಂಡ್ ನಾನು ಮೀಡಿಯಾದಲ್ಲಿ ಕೆಲಸ ಮಾಡ್ತಿದ್ದೆ ಒಬ್ರು ಕೈ ಕೆಳಗಡೆ ಕೆಲಸ ಮಾಡ್ತಿದ್ದೆ ಅಂದಾಗ ಅವರು ಯಾವ ರೀತಿಯಾಗಿ ನ್ಯೂಸ್ ಅನ್ನ ತಗೋತಾರೆ ಅವ್ರು ಯಾವ ರೀತಿಯಾಗಿ ನ್ಯೂಸ್ ಅನ್ನ ಅಕ್ಸೆಪ್ಟ್ ಮಾಡ್ತಾರೆ ನಾವು ಹಂಗೆ ಕೊಡ್ಬೇಕು ಸರ್ ನಾನು ಪಾಸಿಟಿವ್ ಆಗಿ ಕೊಡ್ತೀನಿ ಸರ್ ನನಗೆ ನಾನು ದರ್ಶನ್ ಸರ್ ಅಂದ್ರೆ ಇಷ್ಟ ಸರ್ ನಾನು ಅವ್ರ ಮೂವೀಸ್ಗಳನ್ನ ನೋಡ್ತೀನಿ ಸರ್ ಸೊ ಹಾಗಾಗಿ ನಾನು ಇದನ್ನ ಅವ್ರ ಪರವಾಗಿ ಹೇಳ್ತೀನಿ ಸರ್ ನ್ಯೂಸ್ ನಾವು ತಗೋತಾರ ನೀವೆಲ್ಲ ಕಂಪ್ನಿ ಕೆಲಸ ಮಾಡ್ತಿರ್ತೀರಾ ತರ ಮಾಡಲ್ಲ ಸರ್ ನಾನು ಹೀಗೆ ಮಾಡ್ತೀನಿ ಅಂತಂದಾಗ ಅವ್ರು ಅಕ್ಸೆಪ್ಟ್ ಮಾಡ್ತಾರ ತಗೋತಾರ ಇಲ್ಲ ಅಲ್ವಾ ಅವ್ರು ಹೇಳ್ದಂಗೆ ಮಾಡ್ಬೇಕಲ್ವಾ ನೀವು ಅವ್ರು ಇವಾಗ ನೆಗೆಟಿವ್ ಆಗಿ ತಗೋತಿದ್ರು ನಾನು ನೆಗೆಟಿವ್ ಆಗಿ ಹೇಳಿದ್ರು ಮಾತಾಡೋದಕ್ಕೆ ನಾನು ಮಾತಾಡ್ತೇನೆ ಆ ಮಾತಾಡದ್ಮೇಲೆ ಒಂದೇ ಒಂದು ಲೈವ್ ನಾನ್ ಬಂದಿದ್ದು ಒಂದೇ ಒಂದು ಲೈವ್ ದರ್ಶನ್ ಸರ್ ಬಗ್ಗೆ ಒಂದೇ ಒಂದ್ಸತಿ ನ್ಯೂಸ್ ಮಾಡಿದ್ದು ನಾನ್ ತುಂಬಾ ಸಲ ನ್ಯೂಸ್ ಮಾಡೇ ಇಲ್ಲ ನಾನ್ ಮಾಡಿದ್ ಒಂದೇ ಒಂದ್ ನ್ಯೂಸ್ ಬೇಕಾದ್ರೆ ಎಲ್ ಬೇಕಾದ್ರೂ ಹೋಗಿ ಹುಡ್ಕೊಳ್ಳಿ ಆಯ್ತಾ ಅದಾದ್ಮೇಲೆ ಪವಿತ್ರ ಗೌಡವ್ರ ಬಗ್ಗೆ ಒಂದ್ ನ್ಯೂಸ್ ದರ್ಶನ್ ಸರ್ ಬಗ್ಗೆ ಒಂದೇ ಒಂದು ನ್ಯೂಸ್ ನಾನ್ ಮಾಡಿದ್ದು ಆಯ್ತಾ ಒಂದೇ ಒಂದು ನ್ಯೂಸ್ ವೈರಲ್ ಆಯ್ತು ಅವತ್ತು ಆ ನ್ಯೂಸ್ ಆದ್ಮೇಲೆ ಆ ನ್ಯೂಸ್ ಆದ್ಮೇಲೆ ಎಲ್ಲಾದ್ರೂ ನಾನು ಮಾತಾಡ್றದ ನೋಡಿದೀರಾ ನಾನು ಅರೆಸ್ಟ್ ಆಗೋಕ್ಕಿಂತ ಮುಂಚೆ 1 ಮಂತ್ 1 ಮಂತ್ ಗ್ಯಾಪ್ ಇತ್ತು ನಾನು ದರ್ಶನ್ ಸರ್ ನ್ಯೂಸ್ ಮಾಡಿ ಒನ್ ಮಂತ್ ಗ್ಯಾಪ್ ಇತ್ತು ಆ ಒನ್ ಮಂತ್ ಗ್ಯಾಪ್ ಅಲ್ಲಿ ದಿವ್ಯಾವಸಂತ ಯಾಕೆ ಮಾತಾಡಲಿಲ್ಲ ಯಾಕೆ ನ್ಯೂಸ್ ಮಾಡಲಿಲ್ಲ ಅಂತ ನಿಮ್ಗೆ ಗೊತ್ತಾ ನೀವು ಯೋಚನೆ ಮಾಡಿದೀರಾ ನನಗೆ ಕರೀತಾ ಏನಿಲ್ಲ ದಿವ್ಯಾ ಬಾ ನ್ಯೂಸ್ ಮಾಡು ದಿವ್ಯಾ ನಾನು ಫ್ರೀಲ್ಯಾನ್ಸಿಂಗ್ ಮಾಡ್ತಿದ್ದೆ ನಾನು ನಾನು ಫುಲ್ ಟೈಮ್ ಎಂಪ್ಲಾಯ್ ಮಾಡ್ತಿರಲಿಲ್ಲ ಆಯ್ತಾ ನನ್ಗೇನು ನ್ಯೂಸ್ ಮಾಡ್ ನ್ಯೂಸ್ ನಾನು ನ್ಯೂಸ್ ಮಾಡ್ಬೋದಿತ್ತು ಹೋಗಿ ಒಂದೇ ಒಂದು ಲೈವ್ ಮಾಡಿದ್ದು ಅದಾದ್ಮೇಲೆ ನಾನು ಮಾಡಿಲ್ಲ ಲೈವ್ ನ ಆ ಒಂದು ಲೈವ್ ಆದ್ಮೇಲೆ ಎಲ್ರು ಟ್ರೋಲ್ ಮಾಡ್ತಿರ್ಬೇಕಾದ್ರೆ ನನ್ನ ಫ್ರೆಂಡ್ಸೇ ಮಾತಾಡ್ತಿರ್ಬೇಕು ಫ್ರೆಂಡ್ಸ್ ಫ್ರೆಂಡ್ಸ್ಗಳು ತುಂಬಾ ಜನ ದರ್ಶನ್ ದರ್ಶನ್ ಸರ್ ಫ್ಯಾನ್ಸ್ ಇದಾರೆ ನನ್ನ ತಮ್ಮ ದರ್ಶನ್ ಸರ್ ಫ್ಯಾನ್ ನನ್ ತಮ್ಮ ನನ್ನ ತಮ್ಮನೇ ನನ್ನ ಸ್ವಂತ ತಮ್ಮನೇ ದರ್ಶನ್ ಸರ್ ಫ್ಯಾನ್ ನಾನು ಆ ಲೈವ್ ಆ ಲೈವ್ ಮಾಡಿ ನಾನು ಮನೆಗ್ ಬರ್ತಿದಂಗೆ ಅವ್ನು ನನಗೆ ಬೈದ ಫೋನ್ ಮಾಡ್ಬಿಟ್ಟು ಏನೇ ಹಂಗ ಮಾತಾಡಿದ್ಯಾ ಯಾಕೆ ಹಂಗ ಮಾತಾಡಿದ್ಯಾ ಅಂತೆಲ್ಲ ನನ್ಗ್ ಮಾತಾಡ್ದ ಅವನ್ಗೂ ನನ್ಗೂ ಜಗಳ ಆಯ್ತು ಇದಾಯ್ತು ನನ್ನ ಫ್ರೆಂಡು ಮಾತಾಡಿದ್ರು ನೀನ್ ಮಾತಾಡಿದ ತಪ್ಪು ಅಂತ ಅಂದ್ರು ನನ್ಗ ಅವಾಗ ನನ್ಗೆ ಅದೇ ಅವತ್ತೇ ಅನ್ಸಿದ್ದು ನನ್ಗೆ ಅವತ್ತೇ ಅನ್ಸಿತ್ತು ಹೌದಪ್ಪ ನಾನು ಒಬ್ಬರ ಬೆಳವಣಿಗೆನ ಒಬ್ರು ಕಷ್ಟ ಪಟ್ಟಿವಾಗ ನಾನೇನ್ ಕಷ್ಟಪಟ್ಟು ಬಂದಿದ್ದೆ ನನ್ ಕಷ್ಟ ಅವ್ರ ಮುಂದೆ ಅವರಷ್ಟು ಕಷ್ಟ ನಾನು ಪಟ್ಟಿಲ್ಲ ನಾನು ನಂದೊಂದು ಚಿಕ್ಕ ಅಂಬೆಗಾಲು ಅವ್ರು ತುಂಬಾ ಕಷ್ಟಪಟ್ಟಿದ್ದಾರೆ ಇಂಡಸ್ಟ್ರಿಯಲ್ಲಿ ಬೆಳೆಯೋದಕ್ಕೆ ಲೈಫ್ ಬಾಯ್ ಇಂದ ಆಗಿ ಅಲ್ಲಿಂದ ಅವರು ದೊಡ್ಡ ಹೀರೋ ಆಗಿ ಒಂದಷ್ಟು ತುಂಬಾ ಜನ ಇಡೀ ಕರ್ನಾಟಕನೇ ಅವರು ಅಭಿಮಾನಿ ಆಗಿದ್ದಾರೆ ಸೊ ಅಷ್ಟು ಜನ ಅಭಿಮಾನಿಗಳನ್ನ ಪಡೆಯೋದಕ್ಕೆ ಅವರು ನೋಡಿ ನಾನು ಹೇಳ್ತಿದ್ದೆ ಅಷ್ಟು ಜನ ಅಭಿಮಾನಿನ ಪಡೆಯೋದಕ್ಕೆ ಅವರು ತುಂಬಾ ಕಷ್ಟಪಟ್ಟಿದ್ದಾರೆ ಅವರು ಇಲ್ಲಿವರೆಗೂ ಸ್ಟ್ಯಾಂಡ್ ಅದಕ್ಕೆ ಕಷ್ಟಪಟ್ಟಿದ್ದಾರೆ ಅವ್ರ ಸಿನಿಮಾಗಳನ್ನ ನಾನು ನೋಡಿದ್ದೀನಿ ನನ್ನ ಪ್ರೀತಿಯ ರಾಮು ಆ ಸಿನಿಮಾ ನನಗೆ ಫೇವ್ರೇಟ್ ಅದರಲ್ಲಿ ಒಂದು ಸಾಂಗ್ ಇದೆ ಯಾರು ಅದಕ್ಕೆ ಸತೀಕ್ ತುಂಬಾ ಹತ್ರವಾಗಿರೋ ಸಾಂಗ್ ಆ ಸಾಂಗ್ ನನ್ಗೆ ತುಂಬಾ ಫೇವ್ರೇಟು ಕರಿಯಾ ಮೂವಿ ನನಗೆ ಫೇವ್ರೇಟು ಅವರ ಆಕ್ಟಿಂಗ್ ನಾನು ನೋಡ್ಕೊಂಡ್ ಬಂದಿದ್ದೀನಿ ಅವಾಗ ನಾವು ಚಿಕ್ಕೋರು ಇರ್ಬೇಕಾದ್ರೆ ನನ್ನ ಏಜಲ್ಲಿ ಯಾರು ಇದ್ರಿ ಅವ್ರಿಗೆಲ್ಲ ಗೊತ್ತಿರೋದ್ರೆ ದರ್ಶನ್ ಸರ್ ಸಿನಿಮಾಗಳು ಸುದೀಪ್ ಸರ್ ಸಿನ್ಮಾಗಳು ಎಷ್ಟು ಅಂದ್ರೆ ಫೇಮಸ್ ಇತ್ತವಾಗ ಅವ್ರಿಗೆ ಜನ ಫ್ಯಾನ್ ಬೇಸಿದ್ರು ನಾನು ಅವ್ರ ಅಭಿಮಾನಿ ಆಯ್ತಾ ದರ್ಶನ್ ಸರ್ ಅಭಿಮಾನಿ ನನ್ ಸುಳ್ಳು ಹೇಳ್ತಿಲ್ಲ ನನಗ್ ಸುಳ್ಳು ನಗಾಡೋ ಸಿನಿಮಾ ಹಾಕಿದ್ರು ನೀವು ಮಾತಾಡಿದ್ರು ಏನು ನನಗೆ ಏನು ಬೇಜಾರಿಲ್ಲ ಆಯ್ತಾ ನಾನು ಒಂದು ಸಿನಿಮಾವನ್ನ ನೋಡಿ ಆ ಸಿನ್ಮಾ ನೋಡಿ ಅದ್ರಲ್ಲಿ ಇಷ್ಟ ಆದ್ರೆ ನಂಗೆ ಓಕೆ ಸಕ್ಕದಾಗಿದೆ ಕಾಲೇಜಿಗೆ ಮೇಲೆ ನಾವು ಮಾಡ್ಕೊಂಡಿದ್ದೆ ಮಾಡ್ಕೊಂಡಿದ್ದೇವೆ ಅದಕ್ಕಿಂತ ಮುಂಚೆ ಇವ್ರೇಟ್ ಆಕ್ಟರ್ ನನಗೆ ಫೇವರೆಟ್ ಆಕ್ಟರ್ ದರ್ಶನ್ ಸುದೀಪ್ ಸರ್ ವಿಚಾರಕ್ಕೆ ನಮ್ಮ ಸ್ಕೂಲ್ ನಲ್ಲೇನೆ ಶರ್ಟ್ ಶರ್ಟ್ ಇಟ್ಕೊಂಡು ನಾವು ಜಗಳ ಆಡ್ಕೊಂಡಿದ್ವಿ ಇದು ರಿಯಲ್ ದೇವ್ರಾಣೆಗೂ ನಮ್ಮ ತಾಯಿ ಮೇಲಾಣೆಗೂ ರಾಘವೇಂದ್ರ ಸ್ವಾಮಿ ಮೇಲಾಣೆಗೂ ಯಾಕಂದ್ರೆ ನೀವು ನಂಬಲ್ಲ ಅಲ್ವಾ ಇಕ್ಕಿಲ್ಲ ಅಂದ್ರೆ ಅದಕ್ಕೆ ಹೇಳ್ತಿರೋದು ಸುಳ್ಳು ಹೇಳ್ತಿದ್ರೆ ಸ್ಕ್ರಿಪ್ಟೆಡ್ ಅಂತ ಹೇಳ್ತಿ ಹೇಳ್ತಿರಲ್ವಾ ಅದಕ್ಕೆ ನಿಮ್ಮ ನಮಸ್ಕೆ ಹೇಳ್ತಿದ್ದೀನಿ ಹೊರ್ತು ನನ್ನ ನಾನು ಸುಳ್ಳು ಹೇಳ್ತಿದ್ದೀನಿ ಅಂತಲ್ಲ ನಾನ್ ಸುಳ್ಳು ಹೇಳಿದ್ ಅದನ್ನ ಅಂತಲ್ಲ ನಿಮ್ಮ ಇರ್ಲಿ ಅಂತ ನಾನು ಹೇಳ್ತಿರೋದು ಶರ್ಟ್ ಶರ್ಟ್ ಇಟ್ಕೊಂಡು ಶರ್ಟ್ ನ ಕಿತ್ತಾಕೊಂಡು ಅದೇ ಮಲ್ಲೇಶ್ವರಂ ಬಿ ಬಿ ಎಂ ಪಿ ಕಾಲೇಜ್ ನಲ್ಲಿ ನಮ್ಮ ಸ್ಕೂಲ್ ಮೇಟ್ಸ್ ಯಾರಾದ್ರೆ ಮೇ ಬಿ ಕಮೆಂಟ್ ಹಾಕ್ಬೋದೇನೋ ಸೊ ನಾವು ಶರ್ಟ್ ಶರ್ಟ್ ಇಟ್ಕೊಂಡು ಜಗಳ ಆಡಿದೀವಿ ದರ್ಶನ್ ಸರ್ ಸುದೀಪ್ ಸರ್ ವಿಚಾರಕ್ಕೆ ಹಂಗೆ ಜಗಳ ಆಡಿರೋದು ನಾವು ಸ್ಕೂಲ್ ಕಾಲೇಜ್ ಟೈಮ್ ನಲ್ಲಿ ಆಯ್ತಾ ನಾವು ಆ ಸಿನಿಮಾಗಳನ್ನ ನೋಡ್ಕೊಂಡು ಬಂದಿದೀನಿ ಆ ನಿಜವಾಗ್ಲು ನನಗೆ ಅನಿಸಿತ್ತು ನಾನು ಬಿಕಾಸ್ ನಾನು ಜೈಲಲ್ಲಿ ಇರ್ಬೇಕಾದ್ರೂನು ಆಯ್ತಾ ಜೈಲಲ್ಲಿ ಇರ್ಬೇಕಾದ್ರೂನು ಇದೆಲ್ಲ ವಿಷಯಗಳ ಬೆಳವಣಿಗೆ ಆದಾಗ್ಲಿಂದ ಅದಕ್ಕಿಂತ ಮುಂಚೆ ನಾನು ಒಂದ್ ತಿಂಗಳು ನ್ಯೂಸ್ ಮಾಡಿಲ್ಲ ನಾನು ಮಾಡಿದ್ ಒಂದೇ ಒಂದು ನ್ಯೂಸ್ ದರ್ಶನ್ ಸರ್ ಬಗ್ಗೆ ನನ್ಗೆ ಅವತ್ತೇ ಅನ್ಸಿತ್ತು ನಾನು ಮಾಡೋದು ಬೇಡ ಸುಮ್ನೆ ಯಾಕೆ ಮಾತಾಡಬೇಕು ಯಾಕೆ ಅವ್ರ ವಿಚಾರನ ನಾನು ಇದು ಮಾಡ್ಕೊಂಡು ನಾನು ಅವ್ರ ಬಗ್ಗೆ ಮಾತಾಡ್ಬೇಕು ನಾನು ಸೋಕೋಲ್ಡ್ ಅಭಿಮಾನಿಗಳು ಅಂತೆಲ್ಲ ಹೇಳಿದ್ದೆ ನಿಮ್ಗೆ ಅಭಿಮಾನಿಗಳಿಗೆ ನಾನು ಹೇಳಿದ ಮಾತು ನಿಮ್ಗೆ ಆಬ್ವಿಯಸ್ಲಿ ಬೇಜಾರಾಗಿರುತ್ತೆ ಐ ಆಮ್ ವೆರಿ ಸಾರಿ ಅಂಡ್ ದರ್ಶನ್ ಸರ್ ಅವರ ಸ್ಟ್ರಗಲ್ ಬಗ್ಗೆ ನಾನು ತುಂಬಾ ಏನೋ ಅನ್ನೋ ತರ ಮಾತಾಡ್ಬಿಟ್ಟಿದೀನಿ ಅದಕ್ಕೂ ನಾನು ಸಾರಿ ಕೇಳ್ತೀನಿ ಯಾಕಂದ್ರೆ ಆ ಟೈಮ್ ಅಲ್ಲಿ ನಿಮ್ಗೆ ಓಕೆ ಹಿಂಗ್ ಮಾತಾಡ್ಬೇಕಪ್ಪ ವೈರಲ್ ಆಗ್ಬೇಕ ಅದು ನಾವು ನ್ಯೂಸ್ ಅಪ್ಡೇಟ್ಸ್ ಕೊಡ್ಬೇಕಪ್ಪಾ ಅಂತ ಇರುತ್ತೆ ಆ ಟೈಮ್ ಮಾತಾಡಿದ್ದೆ ನಾನು ಅದಾದ್ಮೇಲೆ ನಾನು ಅವರು ಒಬ್ಬರ ಬೆಳವಣಿಗೆ ಇವಾಗ ನನ್ನ ಬೆಳವಣಿಗೆಯನ್ನ ಬೇರೆಯವ್ರು ಹೇಗ್ ಮಾತಾಡಿ ನನ್ನ ಬಗ್ಗೆ ಅಹ್ ಅಂದ್ರೆ ನನ್ನ ಬೆಳವಣಿಗೆ ಬಗ್ಗೆ ಅವರು ಅಷ್ಟೊಂದು ಕೇವಲ ಕೇವಲವಾಗಿ ಮಾತಾಡ್ತಿರ್ಬೇಕಾದ್ರೆ ಸೊ ನಾನು ಇನ್ನೊಬ್ರು ಬೆಳೆಗಳಿಗೆ ಜಡ್ಜ್ ಮಾಡಿದ್ದು ನಾನ್ ಮಾತಾಡಿದ್ದು ಎಷ್ಟು ಸರಿ ಅಂತ ಹೇಳಿ ನನಗೂ ರಿಯಲೈಸೇಷನ್ ಆಗಿದೆ ಆಯ್ತಾ ಸೊ ಅದಕ್ಕಾಗಿ ನನಗೂ ನನಗೂ ಬೇಜಾರಿದೆ ಕರ್ಮ ಈಸ್ ರಿಟನ್ ಅಂತ ಹೇಳಿ ಹಾಕ್ತಿದಿರಲ್ಲ ನಾನು ಅಂತ ತಪ್ಪು ದೊಡ್ಡ ತಪ್ಪು ನಾನು ಮಾಡೇ ಇಲ್ಲ ನೀವ್ ಹಂಗೂ ಮಾತಾಡದಾದ್ರೆ ಭಯದಾದ್ರೆ ಅದೇ ಮೀಡಿಯಾದಲ್ಲಿ ಎಷ್ಟೊಂದನ ಕುತ್ಕೊಂಡು ಇವಾಗ್ಲೂ ನ್ಯೂಸ್ ಇಲ್ದೆ ಅವ್ರದೇ ನ್ಯೂಸ್ ಹಾಕೊಂಡು ಕುತ್ಕೊಂಡಿದ್ದಾರೆ ಅವ್ರಿಗೆ ಹೋಗಿ ಹೇಳಿ ಆಯ್ತಾ ಎಷ್ಟು ನ್ಯೂಸ್ ಇದೆ ಮೊನ್ನೆ ಅಲ್ಲೋ ಒಂದು ಎಂತ ಕ್ರೈಮ್ ಮಾಡಿದ್ದಾರೆ ಅದ್ ಎಷ್ಟು ಅದ್ ಎಷ್ಟು ದೊಡ್ಡ ಮಟ್ಟದಲ್ಲಿ ನ್ಯೂಸ್ ಆಗ್ತಿದೆ ರೇಪ್ ಗಳು ಆಗ್ತಿದೆ ಅಲ್ವಾ ನಮ್ಮ ಬೆಂಗಳೂರಿನಲ್ಲಿ ರೇಪ್ ಕೇಸ್ ಗಳು ಜಾಸ್ತಿ ಆಗ್ತಿದೆ ಅದು ಎಲ್ಲಿ ಜಾಸ್ತಿ ನ್ಯೂಸ್ ತೋರಿಸ್ತಿದ್ದಾರೆ ಮೂವತ್ತು ಅದನ್ನೇ ಹಾಕೊಂಡಿದ್ದಾರೆ ನಮ್ದು ಅಷ್ಟ ಅದೇ ಮೀಡಿಯಾ ಇವಾಗ ನಾನು ನಾನು ಮೀಡಿಯಾಗ್ ಹೋಗ್ಬೇಕಂತ ಹೋಗಿರ್ಲಿಲ್ಲ ನನಗೆ ನಾನು ಆಂಕರ್ ಆಗ್ಬೇಕು ಅಂತ ಇರ್ಲಿಲ್ಲ ಬಟ್ ಟಿವಿ ಬರ್ಬೇಕಂತಿತ್ತು ಹೋದೆ ಬಂದೆ ಅದಾದ್ಮೇಲೆ ಆಪರ್ಚುನಿಟಿ ಸೊ ಅದಾದ್ಮೇಲೆ ಆಂಕರಿಂಗ್ ಮಾಡ್ಕೊಂಡು ನಾನು ಇದೀನಿ ನಾನು ನನಗೇನು ಮೀಡಿಯಾ ಹೋಗ್ಬೇಕಂತ ನನಗೇನು ಆಸೆ ಇಲ್ಲ ಆಯ್ತಾ ನಾನು ಎಲ್ಲಿ ನನಗೆ ನಾನು ಬಿದ್ದಿದ್ದೀನಿ ಅಲ್ಲೇ ಎದೇಳ್ಬೇಕು ಅಂತಾನು ಇದೆ ಬಟ್ ಆದ್ರೆ ಸತ್ಯಕ್ಕೆ ನಾವು ನಿಜ ಮಾತಾಡ್ತೀವಿ ನಾವು ಸತ್ಯವನ್ನ ಮಾತಾಡ್ತೀವಿ ಅಥವಾ ನಮ್ ಇಷ್ಟ ಮಾತಾಡ್ತೀವಿ ಅದಕ್ಕೆ ಮೀಡಿಯಾದಲ್ಲಿ ಪರ್ಮಿಷನ್ ಇಲ್ಲ ಅವ್ರು ಕೊಟ್ಟಿದ್ದನ್ನೇ ಹೇಳ್ಬೇಕು ಅವ್ರು ಹೇಳಿದನ್ನೇ ಮಾತಾಡಬೇಕು ಅವ್ರು ಹೇಳ್ದಂಗೆ ನ್ಯೂಸ್ ಮಾಡಬೇಕು ಸೊ ನಾವು ಇನ್ನೊಬ್ರು ಕೆಳಗಡೆ ಇದ್ದಾಗ ಅವ್ರು ಹೇಳ್ದಂಗೆ ಕೇಳ್ಬೇಕು ಹಾಗಾಗಿ ನಮಗೆ ಆ ಒಂದು ಪರ್ಮಿಷನ್ ಇಲ್ಲ ಅದಕ್ಕೆ ನಾನು ಇನ್ಮೇಲಿಂದ ನಾನು ಮೀಡಿಯಾಗ ಹೋಗಲ್ಲ ನನಗೆ ಆ ಒಂದು ನನಗೆ ಕಟ್ಟು ಕಟ್ ಆಗಿದ್ದು ತುಂಬಾ ವರ್ಷಗಳಿಂದನೇ ಕಟ್ ಆಗಿತ್ತು ಆಯ್ತಾ